So guys, welcome back with another videos. ನಾನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೆಗೆ ಸೀಸನ್ ಟೆನ್ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಪ್ರೋಮೋ ತುಂಬ ಚೆನ್ನಾಗಿದೆ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು ಹತ್ತನೇ ಸೀಸನ್ ಸ್ಪರ್ಧಿಗಳು.
ಎಕ್ಸೈಟ್ಮೆಂಟ್ ಎಲ್ಲ. ತನಿಷಾ, ಪ್ರತಾಪ್,
ನೀವೇ ಹೇಳಿ ಪ್ರತಾಪಣ್ಣ.
ಚೈತ್ರಕ ಅಣ್ಣ ಅಂತಲ್ಲ ಕರೀಬೇಡ, ಅಣ್ಣ ಅಂತಲ್ಲ ಕರಿಬೇಡ. ಸರ್ಪ್ರೈಸ್ ಜೊತೆಗೆ ಮಜವೂ ಕಾದಿದೆ.
ತುಕಾಲಿ ಸಂತೋಷ್,
ಹುಡುಗಿ.
ಏನು ಮಾವ?
ಬಾಬಾ
ಮಾವ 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 ಅಂತ ಮಾನಸನ್ನೇ ಕಳಿಸ್ಬಿಟ್ಟಲ್ಲ ಮಾವ.
ಪಾಪ
ತುಕಾಲಿ ಅವರೇ, ಸಂತು ಪಂತು ಜೋಡಿ ಎತ್ತುಗಳು ಬ್ಯಾಗ್ ಅಲಂಕರಿಸದೆ ಹೋದ್ರೆ ಅಮರ್ತೆಯ ಭಾವ ಕಾಡುತ್ತದೆ.
ಸಂತು ಪಂತು ಮತ್ತುರಣ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೂಪರ್ ಗುರು. ಆ್ಯಕ್ಚುಲಿ ನೀವು ಇಲ್ಲಿ ಪ್ರೋಮೋದಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಆಲ್ರೆಡಿ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾವೆಲ್ಲ ಆಲ್ರೆಡಿ ಅಪ್ಡೇಟ್ ಬಂದಿತ್ತು, ಮೊದಲೇ ನಾವು ಹೇಳಿದ್ದೆ ಈ ಸೀಕ್ರೆಟ್ ರೂಮ್ ಅಂತ ಬಂದಾಗಲೇ. ಸೊ ಇದನ್ನು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು. ಇಲ್ಲಿ ಚೈತ್ರ ಕುಂದಾಪುರನ ಸೀಕ್ರೆಟ್ ರೂಮ್ ಅನ್ನೋ ಒಂದು ಕಾನ್ಸೆಪ್ಟ್ ಆ ರೀತಿ ಏನು ಮಾಡಿಲ್ಲ. ಸೊ ಅಲ್ಲಿ ಸುಮ್ಮನೆ ಇರಿಸ್ಬಿಟ್ಟು ಇವ್ರು ಏನು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದಕ್ಕೊಂದು ರಿಯಾಕ್ಷನ್ ಕೊಡಿ ಅಂದ್ಬಿಟ್ಟು ಇರ್ಸಂಗಿದೆ ಅಷ್ಟೇ. ಒಂದೇ ದಿನಕ್ಕೆ ಆಚೆ ಬಂದಿದ್ದಾರೆ. ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದಾಗಿತ್ತು. ಒಳ್ಳೆ ಹುಡುಗ ಪ್ರತಾಪ್ ಅವ್ರ ಸೀಸನಲ್ಲಿ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ರು ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ನ. ಇಲ್ಲಿ ಯಾಕೋ ಆ ಥರ ಯೂಸ್ ಮಾಡ್ಕೊಳಕ್ಕೆ ಕಾಣಿಸ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು ಇದ್ದಾಗ ನೀವು ನೋಡಿದಾಗ ನಿನ್ನೆ ಎಪಿಸೋಡಲ್ಲಿ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾಯಿದ್ರು. ಸೊ ಅದ್ರ ತಕ್ಕಂತೆ ಬಿಗ್ ಬಾಸ್ ಮನೇಲಿ ಬಂದು ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಪಕ್ಕ ಕ್ಯಾರಿ ಮಾಡ್ತಾರೆ. ಸೊ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತಿನ ಎಪಿಸೋಡ್ ಏನು ಮಾಡ್ತಾರೆ ಇನ್ಕದಿಂದ ಕಾದು ನೋಡೋಣ. ಸ್ಟಿಲ್ ಇವ್ರ ಬದಲು ಬೇರೆಯವ್ರನ್ನ ಕಳಿಸಿದ್ರೆ, ಮೋಕ್ಷಿತ ಅಥವಾ ಬೇರೆಯವ್ರನ್ನ ಯಾರು ಕಳಿಸಿದ್ರು ಚೆನ್ನಾಗಿರೋದೇನೋ, ಇಂಟ್ರೆಸ್ಟಿಂಗ್ ಆಗಿರೋದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದೇನು ಬಿಟ್ಟರೆ ನೆನ್ನೆ ಕೂಡ ಅಪ್ಡೇಟ್ ಬಂತು, ಬಿಗ್ ಬಾಸ್ ಮನೆಗೆ ಸೀಸನ್ ಟೆನ್ ಸ್ಪರ್ಧಿಗಳು ಬರ್ತಿದ್ದಾರೆ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದಂಥದ್ದು ಸಂಗೀತ ಮತ್ತು ಕಾರ್ತಿಕು. ನಿಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇತ್ತು. ಬಟ್ ಅವರು ಬಿಗ್ ಬಾಸ್ ಮನೇಲೇ ಮುಗಿತಿವ್ರ ಕತೆ ಅನ್ನೋದು ಗೊತ್ತಾಯ್ತು ನಮಗೆ. ಹೊರಗಡೆ ಬಂದವರು ಕೂಡ ಎಲ್ಲೂ ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ. ಆ್ಯಂಡ್ ಇವಾಗ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದರೆ ಸಖತ್ತಾಗಿರುತ್ತೆ. ವಿನಯ್ ಗೌಡರು ಜೊತೆ ಬಂದರು ಅಂದರೆ ಕ್ರೇಜಿ, ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾರೆ. ಬಟ್ ಆಗೋದು ಡೌಟ್ ಅಂತ ಅನ್ಸುತ್ತೆ. ನಾನು ಇನ್ನು ನೆನ್ನೆ ಈ ಥರ ಅಪ್ಡೇಟ್ ಬಂದಾಗ ನಾನು ಇದನ್ನೇ ಅಂದ್ಕೊಂಡೆ. ಏನಿಸ್ತದೆ ಗೈಸ್, ಅವರಿಬ್ಬರು ಬಂದರೆ ಅದು ಮಸ್ತಲ್ಲ, ನೋಡ ಏನು ಮಾಡ್ತಾರೆ ಕತೆ ಅಂತ. ವಿನಯ್ ಗೌಡರು ಅಟ್ಲೀಸ್ಟ್ ಬಂದರೆ ಮಸ್ತ್ ಇರುತ್ತೆ. ಇಲ್ಲ ವಿನಯ್ ಅವ್ರು ಮತ್ತು ಕಾರ್ತಿಕ್ ಅವ್ರು ಬಂದರು ಸಖತ್ತಾಗಿರುತ್ತೆ. ಬಟ್ ಇವಾಗ ಸದ್ಯಕ್ಕೆ ಎಂಟ್ರಿ ಕೊಟ್ಟಿರೋದು ತನಿಷಾ. ಆ್ಯಂಡ್ ತನಿಷ್ ಅವ್ರು ಕೂಡ ಸಿಕ್ಕಾಪಟ್ಟೆ ಹನುಮಂತನ ಜೊತೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಡ್ರೋನ್ ಪ್ರತಾಪ್. ಸೊ ಇವಾಗ ಸ್ವಲ್ಪ ಬ್ಯುಸಿ ಇದ್ದರು, ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರ, ಮೂವಿ ಅಂದ್ಕೊಂಡೆಲ್ಲ ಇವಾಗ ನಡೀತದೆ. ಒಳ್ಳೇದಾಗಲಿ. ಆ್ಯಂಡ್ ಇವಾಗ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದು ಅಣ್ಣ ಅಂದಿದ್ದಕ್ಕೆ ಅಣ್ಣ ಅಂತ ಕರಿಬೇಡಿ ಅಂತ ಹೇಳಿದ್ದಾರೆ. ಮೇ ಬಿ ದೊಡ್ಡವರಲ್ಲ ಚೈತ್ರ ಕುಂದಾಪುರ ಅವ್ರಿಗಿಂತ, ಸೊ ಆ ಕಾರಣದಿಂದ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನು ಬಿಟ್ಟರೆ ನಮ್ಮ ತುಕಾಲಿ ಸಂತೋಷ್ ಅವರು ಆ್ಯಕ್ಚುಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಹೇಳಬೇಕು ಅಂದರೆ ಚೆನ್ನಾಗಿತ್ತು. ಸಂತು ಪಂತು ನೋಡೋದಕ್ಕೆ ತುಂಬ ಇಷ್ಟ ಆಗ್ತಿತ್ತು ನಮಗೆ. ಈಗ ತುಕಾಲಿ ಸಂತೋಷ್ ಕೂಡ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ನೋಡೋಣ ಯಾವ ಥರ ಒಂದು ಹವಾ ಕ್ರಿಯೇಟ್ ಮಾಡ್ತಾರೆ ಅಂತ. ಜೊತೆಗೆ ಹನುಮಂತಣ್ಣ ಇವ್ರ ಜೊತೆ ಎಲ್ಲರ ಜೊತೆ ಕೂಡ ತುಂಬ ಸಖತ್ತಾಗಿ ಬೆರೀತಾ ಇದ್ದಾರೆ. ಅದು ನೋಡೋಕೆ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಇದಾದಮೇಲೆ ನಮ್ಮ ವರ್ತೂರಣ್ಣ ಬಂದಿರುವಂಥದ್ದು, ಫುಲ್ ಗೋಲ್ಡ್ ಹಾಕೊಂಡು ಬಂದಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ, ಆ ಬ್ಯಾಗ್ ಬೇರೆ ತಗೊಂಡ್ಬಂದಿದ್ದಾರೆ. ಎಷ್ಟು ಮತ್ತೆ ಮಾತುಕತೆ ನಡೆಸ್ತಾರೆ, ಎಷ್ಟು ಗಾಸಿಪ್ಗಳ ಹಬ್ಬಿಸ್ತಾರೆ ನೋಡಬೇಕು. ಒಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನಿಸುತ್ತೆ. ನಿಮಗೆ ಸೀಸನ್ ಟೆನ್ನಿಂದ ಯಾರು ಬರಬೇಕು ಅಂತ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗೆ ಕಾರ್ತಿಕ್ ಮತ್ತು ಸಂಗೀತ ಇವರಿಬ್ಬರು ಬಂದರೆ ಸಖತ್ತಾಗಿರುತ್ತೆ. ಇದ್ರ ಜೊತೆ ವಿನಯ್ ಅವರು ವಿನಯ್ ಗೌಡ ಅವ್ರು ಬಂದರು ಅಂದರೆ ಕ್ರೇಜಿ ಅಂತಲೇ ಹೇಳ್ಬೋದು. ನೋಡೋಣ, ಇವ್ರು ನಾವು ಸ್ವಲ್ಪ ಒಂದು ಎರಡು ಮೂರು ದಿನ ಇಟ್ಕೊಂಡು ಟಾಸ್ಕ್ is ಕಾಡಿಸಿ ಹೋಗಕ್ಕೆ ಹೊರಗಡೆ ಕಳ್ಸಿದ್ರೆ ಸಖತ್ತಾಗಿರುತ್ತೆ. ಸುಮ್ಮನೆ ಬಂದರು ಹೋದ್ರು ಅನ್ನೋದು ರೀತಿ ಇರೋದು ಬೇಡ, ಗೆಸ್ಟ್ ರೀತಿ. ನೋಡೋಣ ಏನೇನು ಮಾಡ್ತಾರೆ, ಏನು ಕತೆ ಅಂತ. ನಿಮಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.